Hey guys, welcome back to ambarasiri YouTube channel. Guys, ತುಳಸಿ ಹಬ್ಬ ಇನ್ನೇನು ಹತ್ತಿರ ಬಂತು. ಎಲ್ಲರೂ ತುಳಸಿ ಹಬ್ಬ ಮಾಡೋಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ನ ಮಾಡ್ಕೊತಾ ಇದ್ದೀರಾ ಅಂದ್ಕೊತೀನಿ. ನಾನಿವತ್ತು ತುಳಸಿಗೆ ಹೇಗೆ ಸುಲಭವಾಗಿ ಜಸ್ಟ್ ಹತ್ತೇ ಹತ್ತು ನಿಮಿಷದಲ್ಲಿ ತುಳಸಿಗೆ ಸ್ಯಾರಿನ ಹಾಕೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಮೊದಲನೇದಾಗಿ ನ್ಯೂಸ್ ಪೇಪರ್ನ ತಗೋಬೇಕು. ಯಾಕಂದರೆ ತುಳಸಿಗೆ ಇದೆಲ್ಲ ಮಣ್ಣಿಂದ ಆಗಿರೋದ್ರಿಂದ, ಒಳಗಡೆ ಮಣ್ಣಿರೋದ್ರಿಂದ saree ಗಲೀಜಾಗತ್ತೆ ಅಂತ ನಾನಿಲ್ಲಿ ನ್ಯೂಸ್ ಪೇಪರ್ನ ತಗೊಂಡು ಎಷ್ಟಕ್ಕೆ ಬರುತ್ತೋ ಅಷ್ಟು ನೋಡಿ ಪ್ಲಾಸ್ಟರ್ನ ಹಾಕಿ ಫುಲ್ಲು ಕವರ್ ಮಾಡಬೇಕು. ಈ ಥರ ಹಾಕೋದ್ರಿಂದ saree ಗಲೀಜಾಗೋದಿಲ್ಲ, ಒಳಗಡೆ ಮಣ್ಣಿರೋದ್ರಿಂದ ಸ್ಯಾರಿಗೆ ಅಂಟ್ಬೋದು. ಸೊ ಹಾಗಾಗಿ ಈ ಥರ ನ್ಯೂಸ್ ಪೇಪರ್ ಹಾಕಿ ಎತ್ತಿಟ್ಕೋ ಹಾಕಿ ಪ್ಲಾಸ್ಟರ್ನ ಹಾಕಬೇಕು. ಇದಕ್ಕೂ ಮುಂಚೆ ಸ ತುಳಸಿನ ಚೆನ್ನಾಗಿ ತೊಳೆದು ಮತ್ತು ಅದು ಪಾಟ್ ಮೇಲಿರೋ ನೀರೆಲ್ಲ ಡ್ರೈ ಆದಮೇಲೆ ಈ ಥರ ಹಾಕಬೇಕು. ಯಾಕಂದರೆ ನ್ಯೂಸ್ ಪೇಪರ್ ಹಾಕೋದ್ರಿಂದ ನೀರಿಗೆ ಅಂಟಿದ್ರೆ ಅದು ಮತ್ತೆ ಹರಿದೋಗೋ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ಈ ಸ್ಯಾರಿನ ತೊಗೊಂಡಿದ್ದೀನಿ ತುಳಸಿಗೆ ಉಡ್ಸೋಕ್ಕೋಸ್ಕರ. ಈ saree ನನಗೆ ತುಂಬಾ ಸ್ಪೆಷಲ್ಲು, ಯಾಕೆ ಅಂತ ನಾನು ನೆಕ್ಸ್ಟು ಕಂಟಿನ್ಯೂ ವಿಡಿಯೋದಲ್ಲಿ ಹೇಳ್ತೀನಿ. ನಾನಿಲ್ಲಿ ಈ ಥರ ಸ್ಯಾರಿನ ಓಪನ್ ಮಾಡ್ಕೋಬೇಕು. ಫಸ್ಟ್ಲಿ ಈ ಸ್ಯಾರಿನ ಓಪನ್ ಮಾಡಿಕೊಂಡು ಈ ಥರ ಎರಡು ಸೈಡು ಫೋಲ್ಡ್ ಮಾಡಿ ಈ ಥರ ಫೋಲ್ಡ್ ಮಾಡ್ಕೊಬೇಕು. ಆ ಸೈಡ್ ಈ ಸೈಡ್ ಎರಡು ಈಕ್ವಲಾಗಿ ಇಟ್ಕೊಂಡು ಈ ಥರ ಒಂದಕ್ಕೆ ಫೋಲ್ಡ್ ಮಾಡ್ಕೊಬೇಕು. ಈ ಥರ ಸೆಂಟ್ ಸೆಂಟ್ರಲ್ಲಿ ಇಟ್ಕೊಂಡು ಕರೆಕ್ಟಾಗಿ ಸಮವಾಗಿ ಸ್ಯಾರಿನ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಕರೆಕ್ಟಾಗಿ ಫೋಲ್ಡ್ ಆದಮೇಲೆ ಈ ಥರ ಒಂದು ಸೈಡ್ಗೆ ಹಾಕ್ಕೊಂಡು ಒಂದು ಸೈಡಿಂದ ಫುಲ್ನ ಪ್ಲೀಟ್ಸ್ ಮಾಡ್ಕೋಬೇಕು. ಈ ಥರ ಸಮವಾಗಿ ಮಡ್ಚ್ಕೊತ saree ಫುಲ್ಲು ಮಡ್ಚ್ಕೊತ ಬರಬೇಕು. ಗೈಸ್, ಇದು ತುಂಬಾ ಈಸಿಯಾಗಿರುತ್ತೆ. ಇದಕ್ಕೆ ಸೆರಗು ಬರೋ ಥರ ನಾನು saree ಡ್ರೇಪ್ನ ಮಾಡ್ತಾಯಿಲ್ಲ, ಯಾಕಂದರೆ ಇದು ತುಂಬ ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೇನಾದರೂ ವಿತ್ ಸೆರಗು ನಿಮಗೇನಾದರೂ ತುಳಸಿಗೆ saree ಡ್ರೇಪ್ ಮಾಡಬೇಕು ಅಂತ ಏನಾದರೂ ವಿಡಿಯೋ ಬೇಕು ಅಂದರೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಥರ ಒಂದೊಂದೇ ಪ್ಲೀಟ್ಸ್ನ ಜೋಡಿಸ್ಕೊತಾ ಬರಬೇಕು. ಪ್ಲೀಟ್ಸು ಆ ಸೈಡ್ ಈ ಸೈಡು ಹೋಗ್ದಾಗೆ ನೋಡಿಕೊಂಡು ಕರೆಕ್ಟಾಗಿ saree ಈ ಥರ ಫೋಲ್ಡ್ ಮಾಡ್ಕೊತಾ ಬರಬೇಕು. ಫುಲ್ ಸ್ಯಾರಿನೂ ಕೂಡ ಇದೇ ಥರ ಫೋಲ್ಡ್ ಮಾಡ್ಕೊತಾ ಬರಬೇಕು. ನೋಡಿ, ಫೋಲ್ಡ್ ಆಗ್ತಾಯಿದೆ saree. ಈ ಥರ ಫೋಲ್ಡಿಂಗ್ ಆದಮೇಲೆ ಅದನ್ನು ನೀಟಾಗಿ ಜೋಡಿಸ್ಕೋಬೇಕಾಗತ್ತೆ. ಪ್ಲೀಟ್ಸು ಆ ಕಡೆ ಈ ಕಡೆ ಹೋಗ್ದಾಗೆ ಜೋಡಿಸ್ಕೋಬೇಕಾಗತ್ತೆ. ಯಾಕಂದರೆ ಇದನ್ನು ದಾರ ಹಾಕಿ ಕಟ್ಟೋದ್ರಿಂದ ಸರಿಯಾಗಿ ಪ್ಲೀಟ್ಸ್ನ ಕುಂಡ್ರಿಸ್ಕೊಂಡಿಲ್ಲ ಅಂದರೆ ಪ್ಲೀಟ್ಸ್ಗಳು ಉದ್ರೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀಟಾಗಿ ಒಂದು ಸಲ ಎಲ್ಲ ಜೋಡಿಸ್ಕೊಂಡ್ಮೇಲೆ ನಿಮಗೆ ಯಾವ ಥರ ಬೇಕೋ ಆ ಥರ ಪ್ಲೀಟ್ಸ್ನ ಅರೇಂಜ್ ಮಾಡ್ಕೊಳ್ಳಿ. ಅಂದರೆ ದೊಡ್ಡ ದೊಡ್ಡದಾಗಿ ಬೇಕು ಅಂದರೆ ದೊಡ್ಡ ದೊಡ್ಡ ಥರ ದೊಡ್ಡದಾಗಿ ಇದು ಮಾಡ್ಕೊಳ್ಳಿ.
ಅಂದರೆ ಪ್ಲೀಟ್ಸ್ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಇದು ಮಾಡ್ಕೊಳ್ಳಿ. ಇಲ್ಲಾಂದರೆ ಚಿಕ್ಕ ಚಿಕ್ಕದಾಗಿ ಬೇಕು ಅಂದರೆ ಈ ಥರ ಒನ್ ಬೈ ಒನ್ನು ಈ ಥರ ಪ್ಲೀಟ್ಸ್ನ ಮಾಡಿಕೊಂಡು ಜೋಡಿಸ್ಕೋಬೇಕಾಗತ್ತೆ. ಈಗಿಲ್ಲಿ ಪ್ಲೀಟ್ಸು ನಾನು ಕರೆಕ್ಟಾಗಿ ಕುಂಡ್ರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಈ ಥರ ಬಟ್ಟೆಗೆ ಹಾಕೋ ಕ್ಲಿಪ್ಸ್ನ ತೊಗೊಂಡಿದ್ದೀನಿ. ಈ ಕ್ಲಿಪ್ಸ್ನ ತೊಗೊಂಡು ಎಲ್ಲನೂ ಫುಲ್ಲು ಒಂದು ಮೂರು ಮೂರು ನೆರಿಗೆ ಸೇರಿಸಿ ಕ್ಲಿಪ್ಸ್ನ ಹಾಕ್ತಾ ಬನ್ನಿ. ಯಾಕಂದರೆ ದಾರ ಕಟ್ಟಿ ಎತ್ತುವಾಗ ಪ್ಲೀಟ್ಸ್ಗಳು ಬಿದ್ದೋಗ್ಬಿಡುತ್ತೆ. ಅದಕ್ಕೋಗಿ ಅದಕ್ಕೋಸ್ಕರ ಈ ಥರ ಕ್ಲಿಪ್ಸ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಕ್ಲಿಪ್ಸ್ನ ಹಾಕೋದ್ರಿಂದ ನೆರಿಗೆ ಕೂಡ ಹಂಗೆ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ, ಆ ಸೈಡ್ ಈ ಸೈಡ್ ಅಲ್ಗಾಡಲ್ಲ. ಸೊ ಹಾಗಾಗಿ ನಾನು ಈ ಕ್ಲಿಪ್ಸ್ನ ಈ ಥರ ಹಾಕೊತಾ ಇದ್ದೀನಿ. ಗೈಸ್, ನಾನು ಯಾವ ರೀತಿ step by step ಹೇಳ್ತಾ ಇದ್ದೀನೋ ಅದೇ ಥರ ನೀವು ಫಾಲೋ ಮಾಡ್ಕೊಂಡು ಬಂದು ಬರಬೇಕಾಗತ್ತೆ. ಯಾಕಂದರೆ ಇದು ತುಂಬಾ ಈಸಿಯಾಗಿ ಆಗಿರುತ್ತೆ. ಸೊ ಹಾಗಾಗಿ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಾಗ ನೋಡಿ. ನಾನಿಲ್ಲಿ ಈ ಥರ ಚಿಕ್ಕದೊಂದು ದಾರ ತಗೊಂಡು ಈ ಥರ ಹಾಕ್ಕೊತಾ ಇದ್ದೀನಿ. ನೀವು ಟೈನ್ ದಾರ ಸಹ ಯೂಸ್ ಮಾಡ್ಬೋದು, ಅಥವಾ ಯಾವುದಾದ್ರೂ ಒಂದು ಸ್ವಲ್ಪ ಗಟ್ಟಿ ಇರೋ ದಾರನ ಯೂಸ್ ಮಾಡ್ಬೋದು. ನಾನಿಲ್ಲಿ ತೋರಿಸಿದ್ನಲ್ಲ ಆ ಸೈ ಅಷ್ಟು ಒಳಗಡೆ ನಾನು ಆ ಸೈ ಅಷ್ಟು ಸೈಜಷ್ಟು ಒಳಗಡೆಯಿಂದ ನಾನು ಪ್ಲೀಟ್ಸ್ನ ಹಿಂಗೆ ಎತ್ಕೊಂಡಿದ್ದೀನಿ. ನೋಡಿ ಗೈಸ್, ಇಷ್ಟೇ saree ಫೋಲ್ಡ್ ಮಾಡ್ಕೊಂಡು ಇದು ಮಾಡ್ಕೊಳ್ಳೋದು. ಇದನ್ನು ನಾನು ತುಳಸಿಗೆ ಕಟ್ಕೊತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ ಗೈಸ್, ಯಾಕಂದರೆ saree ಸ್ವಲ್ಪ ವೆಯ್ಟ್ ಇದೆ. ಸೊ ಅದಕ್ಕೇ ನೀವು ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿ ವಿಡಿಯೋನೂ ನಿಮಗೆ ತೋರಿಸುತ್ತೆ. ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ನ ಸೆಟ್ನ ಹಾಕ್ತಾ ಇದ್ದೀನಿ, ಯಾಕಂದರೆ ಇದು ಒಂದ್ಸಲಿನೂ ನಾನು ಯೂಸ್ ಮಾಡಿಲ್ಲ. ಸೊ ಅದಕ್ಕೆ ನಾನು ಯೂಸ್ ಮಾಡದೇ ಇರೋವಂಥ ಸೆಟ್ನ ಹಾಕ್ತಾ ಇದ್ದೀನಿ ಗೈಸ್. ಇದನ್ನು ನಾನು ಇದೊಂದು ಸ್ಪೆಷಲ್ saree ಅಂತ ಹೇಳಿದ್ನಲ್ಲ, ಯಾಕೆಂದರೆ ಇದನ್ನು ನಾನು ಮದುವೆ ಆಗಿ ಹೊಸ್ತ್ರಲ್ಲಿ ನನ್ನ ಕ್ಲೋಸ್ ಫ್ರೆಂಡ್ಸ್ ನನಗೆ ಈ ಸ್ಯಾರಿನ ಗಿಫ್ಟ್ ಮಾಡಿದ್ದು.
ನಾನು ಈ saree
ನಾನು ಒಂದ್ಸಲಿನೂ ಹಾಕೊಂಡಿಲ್ಲ. ಸೊ ಅದಕ್ಕೆ ನಾನು ಈ ಸ್ಯಾರಿನ ತುಳಸಿಗೆ ಹಾಕ್ತಾ ಇದ್ದೀನಿ.
ನೆಕ್ಸ್ಟ್ ವಿಡಿಯೋದಲ್ಲಿ.
ತುಳಸಿ ವಿವಾಹನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.